Friends, welcome to my new blog. ಇವತ್ತು ನಾವು ನಮ್ಮ ಮನೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ರೆಡಿಯಾಗಿದ್ದೀವಿ. ನಮ್ಮ ಗುಂಡಣ್ಣನೂ ಅಷ್ಟೇ ಫುಲ್ಲು ರೆಡಿ ಆಗ್ಬಿಟ್ಟವನೆ. ಹಾಯ್ ಮಾಡು ಮನೆ, ಹಾಯ್ ಮಾಡು, ಹಾಯ್. ಇವರು ನಮ್ಮ ಅತ್ತೆ, ನಮ್ಮ ಅತ್ತೆ ಕೂಡ ರೆಡಿ ಆಗಿದ್ದಾರೆ, ಫುಲ್ಲು ಸ್ವೆಟ್ರ್ ಗಿಟ್ರೆಲ್ಲ ಹಾಕೊಂಬಿಟ್ಟು.
ಹಂಗನ್ಬೇಕು ಇಲ್ಲ. ಓಯ್.
ನಮ್ಮ ಮನೆಯವರು ಕಾರ್ ವಾಶ್ ಮಾಡ್ತಾ ಇದ್ದಾರೆ. ಹಾಗೆಯೇ ಮನೆ ಪೂಜೆ ಮಾಡಿಲ್ಲ ಅಂದ್ಬಿಟ್ಟು ಇವತ್ತು ವಾರ ಬೇರೆ ಪೂಜೆ ಗೀಜೆ ಎಲ್ಲ ಮಾಡ್ಕೊಬಿಟ್ಟು ಹಾಗೆ ಹೊರಡೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀವಿ.
ಹಾಗೆಯೇ ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದು ಎಲ್ಲ ಮನೆಗಿನೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ಕೂಡ ಕ್ಲೀನ್ ಮಾಡಿಕೊಟ್ಟೆ. ಅಷ್ಟೊತ್ತಿಗೆ ಇವರೆಲ್ಲ ಪೂಜೆ ಗೀಜೆ ಎಲ್ಲ ಮಾಡಿ ರೆಡಿ ಆದರು ಇವರು ಕೂಡ.
ಹೊರಡೋಣ.
ಹ್ಞೂ ನೋಡಿ ಟೈಮ್.
ಒಂದು ಆರು ಆರೂವರೆ ಹಂಗೋ ಏನೋ ಮನೆ ಬಿಟ್ಟಿದ್ದು ನಾವು. ಅಷ್ಟೊತ್ತಿಗೆ ಫುಲ್ಲು ಇನ್ನೂ ಒಂದು ಸ್ವಲ್ಪ ಫಾಗ್ ಎಲ್ಲ ಇತ್ತು. ಬೆಳಗ್ಗೆ ಚಳಿ ಅಂತ ಹೇಳ್ಬಿಟ್ಟು ನಮ್ಮ ಮಾವನು ಬ ರಾತ್ರಿನೇ ಎಲ್ಲ ಸ್ನಾನ ಗೀನ ಎಲ್ಲ ಮಾಡಿಕೊಂಡ್ರು. ನಾವು ಬೆಳಗ್ಗೆ ಎಲ್ಲ ಎದ್ಬಿಟ್ಟು ಮಾಡ್ಕೊಂಡ್ವಿ. ಚಳಿ ಇದ್ದಿದ್ದರಿಂದ ನಮ್ಮ ಅತ್ತೆ ಮಾವ ಎಲ್ಲ ನೀಟಾಗಿ ಸ್ವೆಟ್ರು ಗಿಟ್ರೆಲ್ಲ ಹಾಕ್ಕೊಂಡಿದ್ರು. ನನ್ನ ಮಗಂಗೆ ಕೂಡ ಸ್ವೆಟ್ರು ಗಿಟ್ರೆಲ್ಲ ಹಾಕಕ್ಕೆ ನೋಡಿದೆ, ಅವನು ಹಾಕಿಸ್ಕೊಳ್ಳಿಲ್ಲ, ಬರೀ ಶರ್ಟ್ ಒಂದು ಹಾಕ್ಕೊಂಡ. ಹಾಗೇನೇ ನಮ್ಮ ಅತ್ತೆ ಮಾವ ಇಬ್ಬರೂ ಹಿಂದೆಗಡೆ ಕುತ್ಕೊಬಿಟ್ಟಿದ್ರು. ಮುಂದೆಗಡೆ ಬನ್ನಿ ಮಾವ ಅಂತ ಕರೆದೆ, ಅವರು ಇಲ್ಲ ಹಿಂದೆನೇ ಕುತ್ಕೊತೀನಿ ಅಂತಂದರು. ಸರಿ ಅಂದ್ಬಿಟ್ಟು ನಾವು ಮುಂದೆಗಡೆ ಕುತ್ಕೊಂಡ್ವಿ. ಇವನಂತೂ ಅವ್ರ ಅಪ್ಪನ ಜೊತೆ ಮಾತಾಡಿಕೊಂಡು ಹಾಗೆ ಹಾಗೆ ಮಾಡಿಕೊಂಡು ಇದು ಮಾಡ್ತಾಯಿದ್ದ, ಆಟ ಆಡ್ತಾಯಿದ್ದ ಒಂದು ಸ್ವಲ್ಪ ಹೊತ್ತು. ಆಮೇಲೆ ಚೆನ್ನಾಗಿ ನಿದ್ದೆ ಹೋಗ್ಬಿಟ್ಟ ಅವನು. ಕೇಳಿದೆ ಯಾವ ಥರ ರೆಡಿಯಾಗಿದ್ದೀನಿ, ಚೆನ್ನಾಗಿ ರೆಡಿನೇ ಆಗಿದ್ದೀನಾ ಅಂತ ಕೇಳಿದ್ದಕ್ಕೆ ಹ್ಞೂ ಚೆನ್ನಾಗಿ ರೆಡಿಯಾಗಿದ್ದೀಯ ಅಂತ. ಅಪ್ಪ ಮಗ ಇಬ್ಬರೂ ಹಾಗೆ ಹೀಗೆ ಅಂದ್ಕೊಂಡು ಮಾತಾಡ್ಕೊಂಡು ಕಾರ್ ಓಡಿಸ್ಕೊಂಡು ಬರ್ತಾಯಿದ್ರು. ಅಷ್ಟೊತ್ತಿಗೆ ಗುಂಡನು ಚೆನ್ನಾಗಿ ನಿದ್ದೆ ಹೋಗ್ಬಿಟ್ಟಿದ್ದ, ಅತ್ತೆನೂ ನಿದ್ದೆ ಹೋಗ್ಬಿಟ್ಟಿದ್ರು. ನಾನಂತೂ ಹಾಡು ಪ್ಲೇ ಮ್ಯೂಸಿಕ್ ಪ್ಲೇ ಮಾಡಿಕೊಂಡು ಆ ಕಡೆ ಈ ಕಡೆ ನೋಡ್ಕೊಂಡು ನಾನು ಬರ್ತಾಯಿದ್ದೆ. ಆಮೇಲೆ ಇನ್ನೇನು ಗುಂಡನು ಎಷ್ಟು ಮುನ ಅವ್ನು ನಾವು ಮೂರು ಗಂಟೆಗೆ ಎದ್ದಿದ್ದು, ಗುಂಡ ಮತ್ತು ಅವರಪ್ಪ ಇಬ್ಬರೂ ನಾಲ್ಕು ಗಂಟೆಗೆ ಎದ್ಬಿಟ್ರು. ಅಪ್ಪ ಎದ್ದಿದ್ದ ಇದ್ದಂಗೆ ಮಗನೂ ಎದ್ಬಿಟ್ಟು ಈಚೆಗೆ ಓಡಿ ಬಂದ. ಆಮೇಲೆ ಅವನು ಕೂಡ ಮಖ ಗಿಖ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡ್ಕೊಂಡು ಹೊರಟ್ವಿ. ಹತ್ತತ್ರ ಏಷ್ಯನ್ ಮಾಲ್ ಹತ್ರ ಬಂದ್ವಿ. ಆವಾಗ ನಾನು ನಮ್ಮ ಯಜಮಾನ್ರು ಕೇಳೋದು, ಯಾವಾಗ ಕರ್ಕೊಂಡು ಹೋಗ್ತೀಯ ಅಮ್ಮು, ಕರ್ಕೊಂಡು ಹೋಗ್ತೀನಿ ಹೋಗ್ತೀನಿ ಅಂತಂದು ಕರ್ಕೊಂಡೇ ಹೋಗಿಲ್ಲಲ್ಲ ಅಮ್ಮು ಅಂತ ಕೇಳಿದ್ದಕ್ಕೆ, ಇಲ್ಲ ಕರ್ಕೊಂಡು ಹೋಗ್ತೀನಿ ತಗೋ, ಇಲ್ಲ ಮಗು ಇದ್ದಾನೆ, ಅವ್ನು ಸುಮ್ಮನೆ ಆಟ ಆಡ್ತಾನೆ ಜಾಸ್ತಿ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಬಸ್ಸೆಲ್ಲ
ಹೇಳು ಹೇಳ.
ಸ್ಲೀಪರ್ ಕೋಚಲ್ಲಿ ಹೋದ್ರೆ ಜರ್ನಿನೇ ಗೊತ್ತಾಗಲ್ಲ.
ಹ್ಮ್ ಹ್ಮ್
ಮಾಮೂಲಿ ಇದ್ರಲ್ಲಿ ಹೋದ್ರೆ ನಿದ್ದೆ ಬರಲ್ಲ. ಏನ್ ನಿದ್ದೆ ನಿದ್ದೆ ಟೈಮಲ್ಲಿ ನಿದ್ದೆ ಮಾಡ್ಬೇಕು ಅನಿಸ್ತದೆ.
ಹ್ಮ್
ಇದು ಮಲ್ಟಿ ಆಕ್ಸಲ್ ಓಲೋ ಐರಾವತ ಇಲ್ಲ ಅಂಬಾರಿಯಲ್ಲಿ ಹೊರಟ್ಬಿಟ್ರೆ ನಾವು ಬೆಳಗ್ಗೆ ಇಲ್ಲ ನೈಟಲ್ಲಿ ಹತ್ಬಿಟ್ರೆ ಇಲ್ಲಿ ಬೆಳಗ್ಗೆ ಇಲ್ಲಿ ಇರ್ತೀವಿ, ನಮ್ಗೆ ಗೊತ್ತೇ ಆಗಲ್ಲ, ಜರ್ನಿ ಮಾಡುವ ಅಂತ ಗೊತ್ತೇ ಆಗಲ್ಲ.
ಹ್ಮ್ ಈಗ ತಿರುಪತಿಗೆಲ್ಲ ಈ ತರ ಬಸ್ಗಳು ಇದಾವ?
ಹಾಂ, sleeper coach, H A C coach, sleeper coach ಎಲ್ಲ ಇದೆ.
ಇವಾಗ ನಾವು ಬುಕ್ ಏನಾದ್ರು ಮಾಡ್ಕೊಂಡು ಹೋದ್ರೆ ಅಲ್ಲೆಲ್ಲ ಫುಲ್ಲು ಅವರೇ ಎಲ್ಲ ಇದ್ ಮಾಡ್ಕೊಂತಾರ ಇವಾಗ ಬಸ್ ಬುಕ್ ಮಾಡಿದ್ರೆ ತಿರುಪತಿಗೆ ಒಂದು?
ಹ್ಞೂ, ಅದು ಪ್ಯಾಕೇಜ್ ಐತೆ.
ಹಾ, ಅದೇ ಪ್ಯಾಕೇಜ್.
ಒಬ್ರಿಗೆ ಎರಡೂವರೆ ಸಾವಿರ, ಮೂರು ಸಾವಿರ, A C non A C.
ಹ್ಮ್ ಹ್ಮ್
ಆನ್ಲೈನಲ್ಲಿ ನಾವು ಇದು ಮಾಡಿಬಿಟ್ರೆ ಅವರು ದರ್ಶನ ಹೋಗಿ ದರ್ಶನ ಮಾಡಿಸ್ಕೊಂಡು ಟಿಫನ್ ಗಿಫನು ಊಟ ರೂಮ್ ಖರ್ಚು ಎಲ್ಲ ಅವ್ರದ್ದೇ, ಅದರಲ್ಲೇ ಇನ್ಕ್ಲೂಡ್ ಆಗಿರುತ್ತೆ.
ಹ್ಮ್ ಹ್ಮ್ ಹಾ ಹಾ
ಯಾವ ರಿಸ್ಕ್ ಇರಲ್ಲ, ಆರಾಮಾಗಿ ಹೋಗ್ಬೇಕು, ಆರಾಮಾಗಿ ಬಂದ್ಬಿಡ್ಬೋದು. ಇಲ್ಲ ಅಂತಂದರೆ ಓನಾಗಿ ಹೋಗ್ತೀವಿ ಅಂದ್ರೆ ಎಲ್ಲ ನಮ್ಮದೇ ಓನ್ ರಿಸ್ಕ್ ಇರ್ತದೆ.
ಇವಾಗ ನಾವೇ ನಾವೇ ಓನಾಗ ಹೋಗ್ತೀವಿ ಅಂದ್ರೆ?
ಅಲ್ಲಿ ರೂಮ್ ನಾವೇ ಮಾಡಬೇಕು, ಊಟ ನಾವೇ ತಗೊಬೇಕು, ದರ್ಶನ ದರ್ಶನಕ್ಕೂ ಲೇಟ್ ಆಗ್ಬಿಡ್ತದೆ.
ಹ್ಮ್
ಮೇನ್ ದರ್ಶನನೇ, ಬೇರೆ ಎಲ್ಲ ಮ್ಯಾನೇಜ್ ಮಾಡ್ಬಿಡ್ಬೋದು, ದರ್ಶನನೇ ಲೇಟ್ ಆಗೋದು.
ಹಾ ಹ್ಮ್
ಅದರಿಂದ ಆನ್ಲೈನ್ ಬುಕ್ ಮಾಡ್ಕೊಂಡು ಸೀದಾ ನಾವು ತಿರುಪತಿಗಾಗಲಿ ಎಲ್ಲ ಬೇರೆ ಕಡೆ ಆಗಲಿ ಹೋಗ್ಬಿಟ್ರೆ ಅವ್ರ ಕಡೆಯಿಂದನೇ ಫ್ರೀ ದರ್ಶನ, ಬೇಗ ಬೇಗ ಆಗುತ್ತೆ ದರ್ಶನ.
ಹ್ಮ್ ಹ್ಮ್ ಹ್ಮ್
ಊಟ ತಿಂಡಿ ಎಲ್ಲ ಅವ್ರದೇ ಇರ್ತದೆ, ರೂಮ್ ಗೀಮ್ ಎಲ್ಲ ಅವ್ರದೇ ಇರ್ತದೆ.
ಹ್ಮ್
ಜರ್ನಿನೂ ಬೇಗ ಸಾಗ್ತದೆ, ಬೇಗ ಹೋಗಿ ಬೇಗ ಬಂದ್ಬಿಡೋ ಟೈಮ್ ಸೇವ್ ಆಗುತ್ತೆ.
ಹ್ಮ್ ಇವಾಗ ಇನ್ನು ಎಷ್ಟು ಕಿಲೋಮೀಟರ್ ಐತೆ ಮನೆ ದೇವಸ್ಥಾನ?
ಇನ್ನೊಂದು ಇವ ಹದಿನೈದು ಕಿಲೋಮೀಟ್ರ್ ಇರ್ಬೋದು.
ಹ್ಮ್ ನಾವು ಎಷ್ಟು ಗಂಟೆಗೆ ಹೊರಟಿದ್ದು? ಆರು ಗಂಟೆಗೋ ಆರೂವರೆಗೋ ಹೊರಟಿದ್ದು.
ಆರೂವರೆ ಆಗಿತ್ತು. ಆರೂವರೆ ಟೈಮ್ ಏಳು ಕಾಲ ಆಗ್ತಾ ಬಂತು.
ಹೆಬ್ಬಾಳ ಬಿಟ್ಟಿದೀವಲ್ಲ.
ಹೆಬ್ಬಾಳ ಬಿಟ್ಟಿದ್ದೀವಿ ಇವಾಗ.
ಹ್ಮ್
ಹೋಗ್ತೀವಿ ಒಂದು ಏಳು ಮುಕ್ಕಾಲು ಕರೆಕ್ಟ್ ಎಂಟು ಗಂಟೆ ಅಷ್ಟೊತ್ತಿಗೆ ಅವರು ಐನೂರು ಬರ್ತೀನಿ ಅಂತ ಹೇಳವ್ರೆ.
ಹ್ಮ್
ಹೋಗ್ಬಿಟ್ಟು ಪೂಜೆ ಗೀಜೆ ಮುಗಿಸ್ಕೊಂಡು.
ಅಂದ್ರೂ ಈ ಸಲ ನಾವೇನು ಗ್ರ್ಯಾಂಡ್ ಆಗಿ ಏನ್ ಪೂಜೆ ಮಾಡಿಸಿಲ್ಲ, ಸಿಂಪಲ್ ಆಗಿ ಪೂಜೆ ಮಾಡಿಸ್ಕೊ ಹೋಗ್ತಿದೀವಿ. ಯಾಕಂದ್ರೆ ನಾವು ಒಂದ್ ಆರ್ ತಿಂಗಳು ಏನ್ ಪೂಜೆ ಗೀಜೆ ಏನು ಮಾಡಂಗಿಲ್ಲ. ಅದಕ್ಕಂತ ನಾವು ಸುಮ್ನೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬರೋದು ಅಷ್ಟೇ. ಮಿಕ್ಕಿದ ಟೈಮಲ್ಲೆಲ್ಲ ಮುನೇಶ್ವರನ್ ತರ ಮಾಡ್ತೀವಿ ಕೆಳಗಡೆ ಇದ್ರಲ್ಲೆಲ್ಲ ಅಮ್ಮ ಮುನೇಶ್ವರನ್ ತರ ಮಾಡ್ಕೊಂಡು ಫುಲ್ ಎಲ್ಲ ಒಂದು ನಮ್ ನಮ್ಮ ಅಣ್ಣ ತಮ್ಮಗಳೇ ಒಂದ್ ಮೂವತ್ ನಲ್ವತ್ ಜನ ಸೇರ್ತೀವಿ. ಅಲ್ಲಿ ಸೇರ್ಬಿಟ್ಟು ಎಲ್ಲ ಮಾಡ್ತೀವಿ ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡು. ಆದ್ರೆ ಈ ಸಲ ಆ ತರ ಏನು ಇಲ್ಲ, ಸುಮ್ನೆ ಸಿಂಪಲ್ ಆಗಿ ಹೋಗ್ಬಿಟ್ಟು ಪೂಜೆ ಗೀಜೆ ಮುಗಿಸ್ಕೊಂಡು ದರ್ಶನ ಮಾಡ್ಕೊಂಡು ಬರೋದು ಅಷ್ಟೇ. ಬಂದ್ಬಿಟ್ಟು ಇನ್ನೊಂದ್ ಫಂಕ್ಷನ್ ಏನೋ ಐತೆ, ಅಲ್ಲಿಗೆ ಹೋಗ್ಬೇಕು. ನಾಮಕರಣದ ಫಂಕ್ಷನ್ ಅದೇ, ಅಲ್ಲಿಗೆ ಹೋಗ್ಬೇಕು.
ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ಬನಶಂಕರಿ ದಯಾನಂದ ಸಾಗರ್ ಕಾಲೇಜ್ ಇದೆಯಲ್ಲ, ಕಾಲೇಜ್ ಒಳಗಡೆ ಉದ್ಭವ ಆಗಿರೋದು ನಮ್ಮ ಮನೆ ದೇವರು. ಇದು ಮೇನ್ ಗೇಟು. ನಾವು ಈ ಕಡೆ ಈ ಗೇಟಿಂದ ಹೋಗ್ಬಾರ್ದು, ಈ ಕಡೆ ಎರಡನೇ ಗೇಟ್ ಇದೆ, ಅಲ್ಲಿಗೆ ಹೋಗ್ಬೇಕು. ಯಾಕಂದರೆ ಇದು ಮೇನ್ ಗೇಟ್ ಯಾವಾಗೂ ಕ್ಲೋಸ್ ಆಗಿರುತ್ತೆ, ಕಾಲೇಜ್ ಟೈಮಲ್ಲಿ ಮಾತ್ರ ಓಪನ್ ಆಗಿರೋದು. ಈ ಗೇಟಿಂದ ಹೋದರೆ ದೇವಸ್ಥಾನದ ಪಕ್ಕದಲ್ಲೇ ಕಾರ್ ಪಾರ್ಕ್ ಮಾಡ್ಬೋದು, ಆ ಥರ ಇದೆ ಜಾಗ ಆರಾಮಾಗಿ. ಹಾಗೆಯೇ ಇನ್ನೂ ನಮ್ಮ ಮಾವರು ಬರ್ತೀವಿ ಅಂತ ಅಂದರು, ಅವರು ಇನ್ನೂ ಬಂದಿರಲಿಲ್ಲ. ಫಸ್ಟ್ ನಾವೇ ಹೋಗಿದ್ದು. ಯಾಕಂದರೆ ಮುಂಚೆ ಎಲ್ಲ ಟಿ ಟಿ ಗಾಡಿಗಳು ಮಾಡಿಬಿಡ್ತಾಯಿದ್ವಿ ಒಂದೇ ಸಲ, ಎಲ್ಲರೂ ಒಟ್ಟಿಗೆ ಹೋಗೋ ಥರ ಮನೆ ದೇವಸ್ಥಾನ. ಈ ಸಲ ಈ ಸಲ ಆದರೆ ತುಂಬಾ ಸಿಂಪಲ್ ಆಗಲ್ಲ ಪೂಜೆ ಮಾಡಿಸ್ತಾರೆ, ಸುಮ್ಮನೆ ಪೂಜೆ ಮಾಡಿಸ್ಕೊಂಬರೋಕೆ ಅಂತಕ್ಕೆ ಟಿ ಟಿ ಗಾಡಿ ಎಲ್ಲ. ಈ ಸಲ ಬಸ್ಸಲ್ಲಿ ಹೋಗೋಣ ಅಂದ್ಬಿಟ್ಟು ಅವರೆಲ್ಲ ಬಸ್ಸಲ್ಲಿ ಬಂದರು. ನಾವು ಮಗು ಇದ್ದಿದ್ದರಿಂದ ನಾವು ಕಾರಲ್ಲಿ ಬಂದ್ವಿ. ಕಾರಲ್ಲಿ ಬಂದ್ಬಿಟ್ಟು ಅಷ್ಟೊತ್ತಿಗೆ ಅಭಿಷೇಕ ಎಲ್ಲ ಮುಗ್ದೋಗಿತ್ತು ನಾವು ಹೋಗೋ ಅಷ್ಟೊತ್ತಿಗೆ. ಆಮೇಲೆ ಹೋಗ್ಬಿಟ್ಟು ಹೂವು ಎಲ್ಲ ಕೊಟ್ಟೆ, ಅಲಂಕಾರ ಮಾಡ್ತಾಯಿದ್ರು ಅಷ್ಟೊತ್ತಿಗೆ. ಹೂವು ಎಲ್ಲ ಕೊಟ್ಬಿಟ್ಟು ನಾವು ಒಂದು ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ಎಲ್ಲ ಹೋಗಿ ಎಲ್ಲ ನೋಡಿಕೊಂಡು ಬಂದ್ವಿ. ಆಮೇಲೆ ಮೇಲುಗಡೆ ಎಲ್ಲ ಬಂದ್ವಿ. ಅಷ್ಟೊತ್ತಿಗೆಲ್ಲ ಅಲಂಕಾರ ಎಲ್ಲ ಮಾಡಿಬಿಟ್ಟಿದ್ರು. ಕೇಳಿದ್ರು, ಇನ್ನೂ ಎಷ್ಟೊತ್ತಾಗುತ್ತೆ ಅವರೆಲ್ಲ ಬರೋದು, ಲೇಟ್ ಆಗುತ್ತಾ ಅಂತ ಕೇಳಿದ್ರು. ಇಲ್ಲ ಸ್ವಾಮಿ, ಇನ್ನೂ ಮಾರ್ಕೆಟಲ್ಲಿದ್ದಾರೆ ಅಂತ ಅಂದ್ವಿ. ಸರಿ, ದೇವ್ರನ್ನ ಕಾಯಿಸೋದು ಬೇಡ, ಪೂಜೆ ಮಾಡಿಬಿಡ್ರಿ, ಬೇಕಾದ್ರೆ ಅವ್ನು ಬಂದಮೇಲೆ ಇನ್ನೊಂದು ಸಲ ಪೂಜೆ ಮಾಡೋಣ ಅವ್ರು ಬಂದಮೇಲೆ ಅಂತ ಹೇಳ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡ್ರು. ಪೂಜೆಗೆಲ್ಲ ರೆಡಿ ಮಾಡ್ಕೊಬಿಟ್ಟು ಇವಾಗ ಅರ್ಚನೆ ನಾವು ಮಾಡ್ಸೋಂಗಿಲ್ಲ ಅಂತ ಹೇಳ್ಬಿಟ್ಟು ಮಾಮೂಲಿ ಮಂತ್ರ ಗಿಂತ್ರ ಹೇಳ್ಕೊಂಡು ಅವರೆಲ್ಲ ಅರ್ಚನೆಗೆಲ್ಲ ಮಾಡಿಕೊಂಡ್ರು. ಅರ್ಚನೆ ಮಾಡಬೇಕಾದ್ರೂ ಗುಂಡನು ಸುಮ್ಮನೆ ಇರ್ತಾ ಇರಲಿಲ್ಲ, ಆ ಕಡೆ ಈ ಕಡೆ ಎಲ್ಲ ಓಡಾಡೋನು. ಅವ್ರ ಅಜ್ಜಿ ಕೂಡ ತುಂಬಾ ಹಿಡಿದ್ರು. ಹಿಡಿಯೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು ಅವನಂತೂ.
ಸ್ವಾಮಿಗಳೇ, ಇದು ಶಾವಿಗೆ ಮಲ್ಲೇಶ್ವರ ಸ್ವಾಮಿ ಅಂತ ಹೆಸರು ಏನು ಬಂತು, ಯಾವ ಥರ ಇದು ಇದು ಸ್ಥಳ ಪುರಾಣ?
ಶಾವಿಗೆ ಮಲ್ಲೇಶ್ವರ, ಇದು ಶಾವಿಗೆ ಮಲ್ಲೇಶ್ವರ ಸ್ವಾಮಿ ಬೆಟ್ಟ ಅಂತೇಳಿ ಇದು ಕಲ್ಲು ಬಂಡೆ ಮೇಲೆ ದೇವಸ್ಥಾನ ಕಟ್ಟಿರೋದು, ದೇವರು ಉದ್ಭವ ಆಗಿರೋದು.
ಹಾಂ.
ಇದು ಸುಮಾರು ಇನ್ನೂರೈವತ್ತು ವರ್ಷಗಳ ಮೇಲೆ ಆಗಿದೆ ಈ ದೇವಸ್ಥಾನ. ಹೇಳ್ತಾರೆ ಈ ಶಾವಿಗೆ ಮಲ್ಲೇಶ್ವರ ದೇವಸ್ಥಾನ ಇದು ಉದ್ಭವ ಆಗಿರೋದು.
ಹ್ಞೂ
ಉದ್ಭವ ಆಗಿರೋದ್ರಿಂದ ಈ ದೇವರಿಗೆ ಮೂರು ಸೋಮವಾರ ಹಾಲು ಅಭಿಷೇಕ ಮಾಡಿ ಮೂರನೇ ವಾರ ನೀವು ಹಳ್ಳಿಯವರೆಲ್ಲ ಒತ್ತು ಶಾವಿಗೆ ಮಾಡ್ಕೊಂಬಂದು ದೇವ್ರಿಗೆ ನೈವೇದ್ಯ ಮಾಡಿ ಮಹಾಮಂಗಳಾರತಿ ಮಾಡಿ ಮಳೆ ಬರುತ್ತೆ ಅಂತೇಳಿ.
ಹ್ಞೂ
ಅದೇ ಪ್ರಕಾರ ಸೋಮವಾರ ಮೂರು ಸೋಮವಾರ ಅಭಿಷೇಕ ಮಾಡಿ ಮೂರನೇ ಸೋಮವಾರ ಹಳ್ಳಿಯವರಿಗೆಲ್ಲ ಡಂಗೂರ ಸಾರಿಸಿ ಈ ಥರ ಮಾಡ್ಕೊಂಬನ್ನಿ, ದೇವ್ರಿಗೆ ನೈವೇದ್ಯ ಮಾಡಿ ಮ ಶಾವಿಗೆ ಒತ್ತು ಶಾವಿಗೆ ಮಾಡ್ಕೊಂಬನ್ರಿ ಮಡಿಯಿಂದ ಅಂತೇಳಿ ಹೇಳ್ತಾರೆ.
ಹ್ಞೂ ನೈವೇದ್ಯಕ್ಕೆ ಶಾವಿಗೆ
ಎಲ್ಲರೂ ಮಾಡ್ಕೊಂಬರ್ತಾರೆ.
ಹ್ಞೂ
ಡಂಗೂರ ಸಾರಿಸ್ಕೊಂಡು ಎಲ್ಲ ಬಂದು ಇಲ್ಲಿ ಪೂಜೆ ಮಾಡಿ ಮಹಾಮಂಗಳಾರತಿ ಆಗೋದ್ರೊಳಗಾಗಿ
ಹ್ಞೂ
ಮಳೆ ಗುಡುಗು ಮಿಂಚಿಂದ ಶುರು ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಆಗ ತಂದು ನೈವೇದ್ಯ ಪ್ರಸಾದವನ್ನೆಲ್ಲ ಇಲ್ಲೇ ತಿಂದ್ಬಿಟ್ಟು ನೀರು ಕುಡ್ಕೊಂಡು ಕೈ ಕಾಲು ತೊಳ್ಕೊಂಡು ಮಳೆಯಲ್ಲೇ ನೆನ್ಕೊಂಡು ಜೇಂಕಾರ ಹಾಕ್ಕೊಂಡು ಮನೆಗೆ ಹೋಗ್ತಾರೆ.
ದೇವ್ರಿಗಿಟ್ಟು ಹ್ಞೂ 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 ಹ್ಞೂ
ಅದೊಂದು ಇತಿಹಾಸ, ದೇವರಲ್ಲಿ ಒಂದು ಶಕ್ತಿ ಇದೆ ಅಂತ ಹೇಳ್ತಾರೆ.
ಹಾಂ, ಈ ಥರ ಇದು ದೇವ್ರದ್ದು ಸ್ಥಳ ಪುರಾಣ.
ಹಾಂ, ಶಾವಿಗೆ ಮಲ್ಲೇಶ್ವರ ದೇವಸ್ಥಾನ, ಹಾಂ, ಶಾವಿಗೆ ಮಲ್ಲೇಶ್ವರ ಅಂತೇಳಿ ಹೆಸರು ಬಂದಿದೆ ದೇವರಿಗೆ ಅಂತ.
ಆವತ್ತಿಂದ ಶಾವಿಗೆ ಮಲ್ಲೇಶ್ವರ ಅಂತ ಹೆಸರು ಬಂದಿದೆ. ಹಾಂ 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 ಸರಿ ಸ್ವಾಮಿಗಳೇ, ಇದು
ಇಲ್ಲಿಗೆ ಬಂದಾಗೆಲ್ಲ ನಾವು ಆ ಕಡೆ ಈ ಕಡೆ ಅಂತೂ ಸಖತ್ತಾಗಿ ಸುತ್ತಾಡ್ತೀವಿ. ಯಾಕಂದರೆ ಇಲ್ಲಿ ವೆದರು ಆಗಲಿ ಗ್ರೀನರಿ ಆಗಲಿ ಸಖತ್ತಾಗಿರುತ್ತೆ. ವೆರೈಟಿ ವೆರೈಟಿ ಗಿಡಗಳು ಕೂಡ ತುಂಬಾ ಚೆನ್ನಾಗಿರುತ್ತೆ ನಮ್ಗಂತೂ. ಅದು ನೋಡೋದೇ ಒಂಥರ ಎಂಜಾಯಿಂಗ್ ಆಗಿರುತ್ತೆ. ಆಮೇಲೆ ಗುಂಡನ್ ಕೂಡ ಚೆನ್ನಾಗಿ ಆಟ ಆಡ್ತಿದ್ದ ಅಲ್ಲಂತೂ. ನಾವು ಸಖತ್ತಾಗಿ ಆಟ ಆಡಿದ್ವಿ. ನಮ್ಮ ಮೂರು ಜನ ಅಕ್ಕಂದ್ರು ಕೂಡ ಬಂದರು. ಬಂದ್ಬಿಟ್ಟೆಲ್ಲ ಪೂಜೆ ಗೀಜೆ ಎಲ್ಲ ಮಾಡಿಸಿದ್ರು. ಅವ್ರ ಜೊತೆ ನಾವು ಮತ್ತೆ ಇನ್ನೊಂದು ಸಲ ಮಂಗಳಾರತಿ ಎಲ್ಲ ತೊಗೊಂಡ್ವಿ. ತೊಗೊಂಬಿಟ್ಟು ನಾವು ಈಚೆಗಡೆ ಬಂದ್ವಿ. ಅಲ್ಲೆಲ್ಲ ಕುತ್ಕೊಂಡು ಒಂದು ಹತ್ತು ನಿಮಿಷ ಗುಂಡನೂ ಆಟ ಆಡಬೇಕು ಅಂತಿದ್ದ, ಅವನು ಕೂಡ ಬಂದ್ವಿ ಕರ್ಕೊಂಡು ಆಟ ಆಡೋಕ್ಕೆ ಅಂದ್ಬಿಟ್ಟು. ನಮ್ಮ ಅತ್ತೆ ಕೂಡ ಆ ಕಡೆ ಬಿಸಿಲಿಗೆ ಒಂದು ಸ್ವಲ್ಪ ಹೊತ್ತು ಹಂಗೆ ಕೂತಿದ್ರು ಚಳೀಲಿ ಬಂದ್ಬಿಟ್ಟು.
ಕಾಲೇಜ್ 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 ಹೋಗ್ತಾರೆ. ಕಳ್ಸ ನಿಮ್ಮ ಮಗನ ಇಲ್ಲಿಕ ಕಾಲೇಜಿಗೆ ಗೊತ್ತಾ? ನಿಮ್ಮ ಮಗನ ಕಳ್ಸ ಇಲ್ಲಿಕ ಕಾಲೇಜ್ಗೆ
ಹ್ಞೂ ಕಳ್ಸೋಣ.
ಕಳ್ಸೋಣ.
ಅಜ್ಜಿ ಅಜ್ಜಿ ಕರೀತಾ ನೋಡಿ, ಅಜ್ಜಿ ಎಲ್ಲಿ? ಅಜ್ಜಿ ಅಜ್ಜಿ ಕರೀತಾ.
ಓಕೆ ಗೈಸ್, ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Okay, bye.